ವಿಧಿಯ ಆಟದ ನ್ಯಾಯದಲ್ಲಿ ಯಾರಿಗೂ ತಾರತಮ್ಯ ಇರುವುದಿಲ್ಲ. ಜೀವನದಲ್ಲಿ ಎಷ್ಟು ಕಳೆದುಕೊಳ್ಳುತ್ತೇವೋ ಅಷ್ಟೇ ಗಳಿಸುತ್ತೇವೆ. ತಂದೆ, ತಾಯಿ, ಬಂಧು ಬಳಗ, ಸ್ನೇಹಿತರ ಅನೇಕರ ಸಾವುಗಳು ನಮಗೆ ನೋವು ತರುತ್ತವೆ. ಆದರೆ ನಮ್ಮ ಜೀವನದಲ್ಲಿ ಪತ್ನಿ, ಮಕ್ಕಳು, ಹೊಸ ಸಂಬಂಧಿಕರು ಹೀಗೆ ಹೊಸಬರ ಪ್ರವೇಶವೂ ಆಗಿರುತ್ತದೆ. ನಾವು ಕೂಡ ಇಂದಿರುತ್ತೇವೆ, ನಾಳೆ ಇಲ್ಲದೇ ಇರಬಹುದು. ಯಾರೇ ಇದ್ದರೂ ಇರದೇ ಇದ್ದರೂ ಜಗತ್ತು ಯಾರಿಗೂ ಕಾಯುವುದಿಲ್ಲ. ದೇವರೇ, ನನಗೆ ಕೊಟ್ಟಷ್ಟು ಕಷ್ಟ ಬೇರೆ ಯಾರಿಗೂ ಬೇಡ ಎಂದು ತಮ್ಮ ನೋವನ್ನು ಅತಿರೇಕವಾಗಿಸಿಕೊಂಡು ಕೊರಗುತ್ತಾರೆ. ಆದರೆ ನಿಜವಾಗಿಯೂ ಸುತ್ತಮುತ್ತಲಿನ ಸಮಾಜ ಗಮನಿಸಿದರೆ ಎಷ್ಟೋ ಜನ ಅನುಭವಿಸುತ್ತಿರುವ ಕಷ್ಟ ನೋವಿನ ಮುಂದೆ ನಾವು ಅನುಭವಿಸುತ್ತಿರುವ ಕಷ್ಟ ಏನೂ ಆಗಿರುವುದಿಲ್ಲ. ನಾನು ಆಸೆ ಪಟ್ಟಿದ್ದು ನನಗೆ ಏನೂ ಸಿಕ್ಕಿಲ್ಲ, ವಯಸ್ಸಾಗಿ ಹೋಯಿತು, ಕೆಲಸ ಸರಿಯಿಲ್ಲ, ಅದಿಲ್ಲ ಇದಿಲ್ಲ ಎಂದು ಕೊರಗುವುದು ಸರಿಯಲ್ಲ. ನಮ್ಮ ಕೈ ಕಾಲು ಗಟ್ಟಿ ಇವೆ, ದೇವರು ಗಟ್ಟಿಮುಟ್ಟಾಗಿ ನಮ್ಮನ್ನು ರೂಪಿಸಿದ್ದಾನೆ. ಇಲ್ಲ ಸಲ್ಲದ ವಿಚಾರದ ಬಗ್ಗೆ ಕೊರಗುವ ಬದಲು ನಮ್ಮ ಜೀವನದ ಬಗ್ಗೆ, ನಮ್ಮ ಗುರಿಯ ಬಗ್ಗೆ ಯೋಚನೆ ಮಾಡಬೇಕು. ಜೀವನದಲ್ಲಿ ನಾವು ಏನಾಗಬೇಕೋ ಅದು ಹಾಗೆಯೇ ತೀರುತ್ತದೆ. ಒಂದು ದಾಸವಾಳ ಹೂವು ಕೆಂಪಾಗಿದ್ದರೆ ಇನ್ನೊಂದು ಹಳದಿ. ಕೆಂಪು ಹೂವು ನಾನೇಕೆ ಹಳದಿ ಇಲ್ಲ ಎಂದು ಯೋಚನೆ ಮಾಡ್ತಾ ಕೊರಗುತ್ತದೆ. ಹಾಗೆಯೇ ಹಳದಿ ಹೂವು ನಾನು ಕೆಂಪು ಬಣ್ಣ ಇರಬೇಕಾಗಿತ್ತು ಎಂದು ಯೋಚನೆ ಮಾಡ್ತಾ ಕೊರಗುತ್ತದೆ. ಈ ರೀತಿಯಲ್ಲಿ ಯೋಚನೆ ಮಾಡುವುದು ಎಲ್ಲವೂ ವ್ಯರ್ಥ. ಮನುಷ್ಯ ಆದ ಮೇಲೆ ಕಷ್ಟ, ದುಃಖ, ಅವಮಾನ, ಸೋಲು ಇವುಗಳು ಸರ್ವಸಾಮಾನ್ಯ. ನಾವು ಅಳುತ್ತಲೇ ಇದ್ದರೆ, ಕೊರಗುತ್ತಲೇ ಇದ್ದರೆ ಇನ್ನೇನು ದೊಡ್ಡ ಸಾಧನೆ ಮಾಡುವ ಅವಕಾಶದಿಂದ ವಂಚಿತರಾಗಿ ಬಿಡುತ್ತೇವೆ. ಈ ಜೀವನದ ಪ್ರಯಾಣದಲ್ಲಿ ನೀನೊಬ್ಬನೇ ಹೋರಾಡಬೇಕು. ನಿನ್ ಜೊತೆ ಯಾರೂ ಬರಲ್ಲ. ನೀನ್ ಸೋತಾಗ ನಿನ್ ಜೊತೆ ಯಾರೂ ಇರಲ್ಲ. ನೀನ್ ಕಣ್ಣೀರಿಡ್ತಿರುವಾಗ ನಿನ್ ಜೊತೆ ಯಾರೂ ಇರಲ್ಲ. ನೀನ್ ಬೀಳ್ತೀಯಲ್ಲ ಆಗ್ಲೂ ಸಹ ನಿನ್ ಜೊತೆ ಯಾರೂ ಇರಲ್ಲ. ನೀನ್ ಹಸಿದುಕೊಂಡಿರ್ತೀಯಲ್ಲ ಆಗ್ಲೂ ಕೂಡ ನಿನ್ ಜೊತೆ ಯಾರೂ ಇರಲ್ಲ. ನಿನ್ನ ಕಷ್ಟ ನೋವಿಗೆ ಆಗದವರು ನಿನ್ಗೆ ಯಾವತ್ತಿದ್ರೂ ಪರಿಚಯವರೇ. ನಂಬೇಡ, ಯಾವುದೇ ಕಾರಣಕ್ಕೂ ಯಾರನ್ನೂ ನಂಬೇಡ. ಇವರೆಲ್ಲ ನಿನ್ನ ಜೀವನದಲ್ಲಿ ಯಾಕೆ ಬರ್ತಾರೆ ಗೊತ್ತಾ? ನಿನ್ನ ನಾಶ ಮಾಡೋಕ್ಕೋಸ್ಕರ ಅಲ್ಲ, ನಿನ್ನ ಒಳಗಿನ ಶಕ್ತಿಯನ್ನು ನಿನಗೆ ಅರ್ಥ ಮಾಡಿಸುವುದಕ್ಕೆ. ನೀನು ಸೋಮಾರಿತನ ಬಿಟ್ಟಾಗಲೇ ನಿನ್ನ ಸಿರಿತನ ಕನಸು ನಿಜವಾಗುವುದು. ಸತ್ತ ಮೇಲೆ ಬೆಂಕಿ ಇಡುವರಿಗಿಂತ ಇಲ್ಲಿ ನಿನ್ನ ಸಾವಿಗೆ ಮುಂಚೆ ಬೆಂಕಿ ಇಡುವರೇ ಜಾಸ್ತಿ, ಅದರಲ್ಲೂ ಸಂಬಂಧಿಕರೇ ಜಾಸ್ತಿ. ಮುಖಕ್ಕೆ ಬಣ್ಣ ಹಚ್ಕೊಂಡು ನಾಟಕ ಆಡುವರನ್ನು ಗುರುತಿಸಬಹುದು, ಆದರೆ ಮನಸ್ಸುಗಳಿಗೆ ಬಣ್ಣ ಹಚ್ಕೊಂಡು ನಾಟಕ ಆಡುವರನ್ನು ಗುರುತಿಸುವುದಕ್ಕೆ ಯಾವತ್ತೂ ಸಾಧ್ಯ ಇಲ್ಲ.
ಅಂಥವ್ರು ಯಾವತ್ತೂ ಕೂಡ ನಿನಗೆ ಒಳ್ಳೆಯದಾಗಲಿ ಎಂದು ಬಯಸುವುದಿಲ್ಲ. ಒಳ್ಳೆತನಕ್ಕೆ ಬೆಲೆ ಇಲ್ಲ ಅನ್ನೋದು ಎಷ್ಟು ಸತ್ಯನೋ ಹಾಗೆಯೇ ಒಳ್ಳೆತನ ನಮ್ಮ ಕೈ ಬಿಡಲ್ಲ ಅನ್ನೋದು ಅಷ್ಟೇ ಸತ್ಯ. ಒಳ್ಳೆಯ ಯೋಚನೆಗಳು ಯಾವತ್ತಿದ್ರೂ ಒಳ್ಳೆ ಫಲಿತಾಂಶವನ್ನೇ ಕೊಡುತ್ತೆ. ಅದಕ್ಕಾಗಿ ನೀನು ಕೆಟ್ಟ ಪರಿಸ್ಥಿತಿಯಲ್ಲಿದ್ದರೂ ಕೂಡ ಒಳ್ಳೆಯದನ್ನು ಯೋಚನೆ ಮಾಡಬೇಕು. ಈ ಕ್ಷಣ ಮಾತ್ರ ನಿನ್ನದು, ನಾಳೆ ನಿನ್ನದಲ್ಲ, ಮುಂದಿನದು ಯಾರಿಗೂ ಗೊತ್ತಿಲ್ಲ. ನೀನು ಸೋತ ಕಾರಣಕ್ಕಾಗಿ ಕುಗ್ಗಬೇಡ. ನಿನ್ನ ಗೆಲುವು ಇರುವುದು ನಿನ್ನ ಕೈಯಲ್ಲೇ ಹೊರತು ಮತ್ತೊಬ್ಬರ ಬಾಯಲ್ಲಿ ಅಲ್ಲ. ನಿನ್ನ ಆತ್ಮವಿಶ್ವಾಸಕ್ಕಿಂತ ಬೃಹತ್ ಶಕ್ತಿ ಇನ್ನೊಂದಿರಲು ಸಾಧ್ಯವಿಲ್ಲ. ನಿನ್ನ ಬಳಿ ಇಲ್ಲದನ್ನು ನೆನೆದು ಕೊರಗುತ್ತಾ ಕೂರಬೇಡ. ಅದರ ಬದಲಾಗಿ ನಿನ್ನ ಬಳಿ ಇರುವುದರ ಬಗ್ಗೆ ಖುಷಿಪಡು. ನಿನ್ನಲ್ಲಿ ತಾಳ್ಮೆ ಎನ್ನುವುದಿದ್ದರೆ ಆ ಭಗವಂತನೇ ನಿನಗೆ ಬೇಕಾದದ್ದನ್ನು ಆಶೀರ್ವದಿಸುತ್ತಾನೆ. ಎಲ್ಲವನ್ನು ಮರೆಯುವ ಹಾಗೆ ಮಾಡುವ ಎಂಥದೇ ವಿಚಾರ ಇದ್ದರೂ ಕೆಲವು ಜಾಗಗಳಲ್ಲಿ, ಕೆಲವು ವಿಚಾರಗಳಲ್ಲಿ ನೀವು ಮೌನವಾಗಿ ಇದ್ದು ಬಿಡುವುದೇ ಒಳ್ಳೆಯದು. ನಿನಗೆ ತೊಂದರೆ ಎಂದು ಎನಿಸುತ್ತಿರುವ ಎಲ್ಲವೂ ತಾನಾಗಿಯೇ ಸರಿ ಹೋಗುತ್ತದೆ. ಕೊನೆಯದಾಗಿ ಒಂದು ಮಾತು ಗೆಳೆಯ, ಕಷ್ಟಕ್ಕೆ ಹೆದರದಿರು. ಇವತ್ತು ನೀವು ಪಡುತ್ತಿರುವ ಕಷ್ಟವು ಅದು ಶಕ್ತಿಯಾಗಿ ಪರಿವರ್ತನೆಯಾಗುತ್ತದೆ. ಇಂತಹ ಮೋಟಿವೇಶನಲ್ ವಿಡಿಯೋಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. Thank you. ಎಲ್ರಿಗೂ ಒಳ್ಳೆಯದಾಗಲಿ.